ನಮೋಸ್ತುಗಳು. ಸಂಯಮ ಅಂತಂದ್ರೆ?
ಸಂಯಮ ಅಂದರೇನು? ಈಗ ನೀವೆಲ್ಲರೂ ಸಂಯಮದಿಂದ ಆದಿರ ಇಲ್ಲ? ಸಂಯಮದಿಂದ ಅರ್ಥ. ಮುನಿಗಳು ಸಂಯಮ, ಪ್ರಾಣಿ ಸಂಯಮ, ಇಂದ್ರಿಯ ಸಂಯಮ. ಮಹಾರಾಜರು ದೀಕ್ಷಾ ತಗೊಂಡರು, ಅವರೆಲ್ಲ ಕೇಸ್ ತಗೊಂಡು ಕುಂತರು. ಎಷ್ಟು ಸಲ ಆಹಾರ ಮಾಡ್ತಾರೆ ಮಹಾರಾಜರು?
ಒಂದೇ ಸಲ.
ಒಂದೇ ಸಲ. ಅವರು ಒಂದೇ ಸಲ ಆಹಾರ ಮಾಡ್ತಾರೆ, ಕುಂತ್ಕೊಂಡು ಮಾಡ್ತಾರೆ, ನಿಂತ್ಕೊಂಡು ಮಾಡ್ತಾರೆ, ಮತ್ತೆ ಏನು ಕಟಿಂಗ್ ಮಾಡಿಸ್ಕೊಂತಾರೆ, ಕೈಯೆಲ್ಲ ಕೀಳ್ತಾರೆ, ಮತ್ತು ಕಾಲ ಚಪ್ಪಲ್ ಹಾಕೊಂತಾರೆ, ಹಂಗೆ ನಡೀತಾರೆ.
ನಿಂತ್ಕೊಂಡು. ಕೈಯಲ್ಲಿ. ಹಂಗ ನಡೀತಾರೆ.
ಇದೆಲ್ಲ ಸಂಯಮ. ಏನಂತಾರೆ ಅದಕ್ಕೆ? ಸಂಯಮ ವ್ರತ ಪಾಲನೆ ಮಾಡ್ತಾರೆ.
ಸಂಯಮ.
ನೀವೇನ್ ಮಾಡ್ಬೇಕು? ಮನೆಯೊಳಗಿದ್ದಾಗ ಸಂಯಮದಿಂದ ಮಾತಾಡ್ಬೇಕು. ಯಾರಿಗೂ ಮಾತಾಡ್ಬೇಕಾರೆ ಮಾಡಬಾರ್ದು, ಇಲ್ಲ. ಹೆಂಗೆ ಮಾತಾಡ್ಬೇಕು? ಜೈ ಜಿನೇಂದ್ರ, ಆರಾಮದಿರಾ, ಚೆನ್ನಾಗಿದ್ದೀರಾ ಅಂತ ಕೇಳಬೇಕು. ಅವ್ರನ್ನ ಆಧಾರ ಸತ್ಕಾರ ಮಾಡಬೇಕು. ಅವರಿಗೆ ನಾವು ಅಭಿವಾದನ ಶಬ್ದಗಳನ್ನು ಅರ್ಪಿತ ಮಾಡಬೇಕು, ಅವರಿಗೆ ಸಮರ್ಪಿತ ಮಾಡಬೇಕು, ಗೌರವ ಶಬ್ದಗಳನ್ನು ಸಮರ್ಪಿತ ಮಾಡಬೇಕು. ಅಂದಾಗ ನಿಮಗೆ ಏನಾಗ್ತೈತಿ? ಮನೆಯಲ್ಲಿ ಮುನಿಗಳಿಗೆ ನೋಡಿದರೆ ಸಂಯಮ ಕಾಣ್ತಾರೆ. ಅಂತ ಸಂಯಮ ಧಾರಣವನ್ನು ಮುನಿಗಳು ಮಾಡ್ತಾರೆ. ನೀವು ಕೂಡ ಸ್ವಲ್ಪ ಆದರೂ ಕೂಡ ಸಂಯಮ ಧಾರಣ ಮಾಡಬೇಕು. ಲಘು ಊಟ ಮಾಡಬೇಕು, ಆಮೇಲೆ ನೀರು ಸೋಸಿ ಕುಡಿಬೇಕು, ಜೀವದಯ ಮಾಡಬೇಕು. ಈ ರೀತಿಯಾಗಿ ಸಂಯಮಗಳು ಯಾರಿಗೆ ಮಾತಾಡ್ತಿರ್ತಾರೆ, ಮನುಷ್ಯ ನೋವಾಗ ಮಾತಾಡಬೇಕು.
ಮನುಷ್ಯ ನೋವಾಗ್ಲಾರಂಗ.
ಮನುಷ್ಯ ನೋವಾಗ್ಲಾರ ಮಾತಾಡಿದ್ರೆ ಸಂಯಮ ಆಯ್ತು.